ರೇಗಿಸ್ತಾ ಇದ್ದೀನಿ ಆಯ್ತಾ. ಆ್ಯಕ್ಚುಲಿ ಏನಾಯಿತು, ಎಪಿಸೋಡ್ ನೋಡಿದ್ದೆ, ಬಟ್ ಸ್ಟಿಲ್ ನನಗೆ ಇತ್ತೀಚೆಗೆ ಯಾವುದೋ ಒಂದು ವೈರಲ್ ಆಗಿದ್ದು ಒಂದು ವಿಡಿಯೋ ನೋಡಿದೆ, ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ಕೋತೀನಿ ಅಂತ ಒಂದು
ಓಕೆ. ಹಾ.
ಹ್ಞೂ.
ಮಾತಾಡಿದ್ರು. ಅದಾದಮೇಲೆ ಯಾರೋ ಒಬ್ರು ಕಿಸ್ ಕೊಟ್ಟಂಗಿತ್ತು.
ಹೌದು.
ಹಾಂ.
ಅದಕ್ಕೆ ಸರಿ ಓಕೆ ಅವ್ಳು ಕೊಟ್ಟಿದ್ದಾಳೆ, ನಿನಗೆ ಕೊಡ್ಲಾ ಅಂತ ರೇಗಿಸ್ತಾ ಇದ್ದೆ. ಅದೇ ಮಾಡ್ತಾ ಇದ್ದಿದ್ದೆ. ಸೊ ಅವನ್ನ ಬೇರೆ ಎಲ್ಲದರಲ್ಲೂ ರೇಗ್ಸೋಕ್ಕಾಗಲ್ಲ. ಸೊ ಆ ಕಾರಣಕ್ಕೆ ಇದು ಸಿಕ್ತಲ್ಲ ಅಂತ ಅಂದ್ಬಿಟ್ಟು ರಮೋಲಾ ಟಾಪಿಕ್ ಇಟ್ಕೊಂಡು ಸ್ವಲ್ಪ ರೇಗ್ಸಿ ರೇಗ್ಸಿ ಬಿಟ್ಟಿದ್ದೆ.
ಓಕೆ, ಈಗ ಸಿಕ್ಕಿದ್ರೆ ಮೇಡಮ್ ರೂಮಲ್ಲ?
ಯಾರು ಸುಮ್ಮನೆ ಸುಳ್ಳು ಹೇಳಿದ್ದು, ಹಂಗೆಲ್ಲ ಅವನ ಮುಂದೆ ಹೇಳ್ಬಾರ್ದು ಆಯ್ತಾ.
ಹೌದಾ? ಓಕೆ. ಅವ್ನು ಅವ್ರು ಹಂಗಂತ ಹೆಸ್ರು ಹೇಳಿದ ತಕ್ಷಣ ನೋಡಿ ಅವ್ರ ಫೇಸಲ್ಲಿ ಹೆಂಗೆ ಅಲ್ಲ.
ಬ್ಲಶಿಂಗ್ ಬ್ಲಶಿಂಗ್ ಎಲ್ಲ ನಾವು
ಬ್ಲಶಿಂಗ್, ನಾಚಿಕೆ ಜಾಸ್ತಿ ಆಗ್ತದೆ.
ಬಂದಿಲ್ವಾ ಇಲ್ಲಿಗೆ ಇವತ್ತು? ರಮೋಲ ಅವ್ರು ಬಂದಿಲ್ವಾ?
ಪಾಪ ಅದೇ ಬೇಜಾರಲ್ಲಿದ್ದಾರೆ ಸ್ವಲ್ಪ.
ಅಲ್ಲಿ ಬರ್ತಾರೆ.
ಆ
ಇಲ್ಲ ಅಲ್ಲ.
ಬೇಜಾರಲ್ಲಿದ್ದಾರೆ ಅದಕ್ಕೆ. ರಕ್ಷಕ್ ಅವ್ರು ಬೇಜಾರಲ್ಲಿದ್ದಾರೆ.
ಇವರ ಏ ಇಲ್ಲ ಇಲ್ಲ, ಅವ್ರ ಅವ್ರ ಎನರ್ಜಿ ಕ್ಯಾರಿ ಮಾಡ್ತಾ ಇದಾರೆ. Is is carrying the energy.
O,
ಯಾರೋ ಏನೋ ಕೇಳ್ತಾ ಇದಾರೆ, ಬಾ ರಕ್ಷು.
ಅಲ್ಲಿ ನಮ್ಮ ಒಂದು ನಿಮಿಷ ಫೋನ್ ಮಾಡ್ತಾವ್ರೆ.
ಇಲ್ಲ ಪರವಾಗಿಲ್ಲ ಬಾ ರಕ್ಷು, ಅವ್ರೇನೋ ಕೇಳ್ತಾ ಇದಾರೆ.
ಹಾಂ,
ಹಾಂ.
ಇವನು big boss ಅಲ್ಲಿ ಇರ್ಬೇಕಾದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿನಲ್ಲಿ ನಮ್ಗೊಂದು ಒಳ್ಳೆ ಫಿಗರ್ನ ಕಳ್ಸಿ, ನಮ್ಗೊಂದು ಒಳ್ಳೆ ಹುಡುಗಿನ ಕಳ್ಸಿ ಅಂತ ಕೇಳ್ತಾ ಇದ್ದ. ಆದ್ರೆ
ಓಕೆ.
ಇಲ್ಲ, ಏನು ಗೊತ್ತಾ, ನಮ್ಮ ಸೀಸನಲ್ಲೂ ನಮ್ಮ ಸೀಸನ್ಗೆ ರಮೋಲ್ ಅವ್ರನ್ನ ಕೇಳಿದ್ರಂತೆ ವೈಲ್ಡ್ ಕಾರ್ಡ್ ಎಂಟ್ರಿಗೆ.
ಅನ್ಫಾರ್ಚುನೇಟ್ಲಿ ಬಂದಿದ್ ಪವಿ ಆಯ್ತು ಇವನ್ಗೆ. ಯಾವ ಟಾಪಿಕ್ ನಾನು ಮಾತಾಡದ್ನ ಇವಾಗ?
ಅವ್ರ ಹೆಸರು ಹೇಳೇ ಇಲ್ವಲ್ಲ?
ನೆನಪಾಗಿದ್ದಕ್ಕೆ ಹೇಳಿದೆ ವೈಲ್ಡ್ ಕಾರ್ಡ್ ಅಂದ ತಕ್ಷಣ.
ಯಾವ ಟಾಪಿಕ್ ನಾನು ಮಾತಾಡಿದ್ನಾ ಮಾತಾಡಿದ್ನ ನಾನು?
ಹಾಂ, ಮಾತಾಡೇ ಇಲ್ಲ. ಅಲ್ಲಿ ನೋಡಿ, ನಾಚಿಕೆ ನೋಡಿ.
ಅಲ್ಲ ಆಯ್ತು ಸರಿ ಓಕೆ.
ಹಾಂ.
ಈಗ ಅಮ್ಮ ಕರಿತಾ ಇದಾರೆ ಅಂತ ಹೋದ್ಯಲ್ಲ, ಬರೀ ನಾನು ಮಾತಾಡ್ತಾ ಇರೋದಕ್ಕೆ ಸ್ಟೇಜ್ ಮೇಲೆ ನೀನ್ ಕಿಸ್ ಕೊಟ್ಟಿಯಲ್ಲ, ಅವಾಗ ಯಾರು ಏನು ಅನ್ಲಿಲ್ವಾ ನಿನಗೆ?
ಅದು ನಾನು ಕೊಡ್ಲಿಲ್ಲ.
ಆ ಆಟೋಮೆಟಿಕ್ ಆಗ್ಬಿಡ್ತಾ?
ಏ ರವಿ ಸರ್ ಅಂದ್ರು ಒಂದು ಮುತ್ತಾದ್ರೂ ಕೊಡು ಅಂತ ಹೇಳಿದ್ರು.
ಆಟೋಮೆಟಿಕ್ ಆಗ್ಬಿಡ್ತು.
ರವಿ ಸರ್ ಹೇಳಿದ್ರು ಒಂದು ಮುತ್ತಾದ್ರೂ ಕೊಡು ಅಂತ.
ಸೊ ಇನ್ಬಿಲ್ಟ್ ಫೀಚರ್ ಇದೆ, ಇನ್ಬಿಲ್ಟ್ ಫೀಚರ್.
ಹಾಂ.
ರಮೋಲ ಅವ್ರನ್ನ ನೋಡಿದ ತಕ್ಷಣ ಪ್ರಿಯಾಂಕ್ ಅವ್ರನ್ನ ನೋಡ್ಬಿಟ್ಟು, ಅಭಿಜ್ಞ ಅವ್ರನ್ನ ನೋಡ್ಬಿಟ್ಟು ತಬ್ಲಾ ತಬ್ಲಾ ಮಾಡ್ಬೇಕಂತ,
ಯಾಕೆ ಯಾಕೆ ಹೇಳೋ ನೀನು?
ಆಮೇಲೆ ರಮೋಲ ಅವ್ರನ್ನ ನೋಡ್ಬಿಟ್ಟು ಕಿಸ್ ಕೊಡ್ಬೇಕು ಅಂತ. ಪಾಪ, I am just kidding. Very nice to see both of them on screen. ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. And on top of everything Rakshak ಬೆಳೀತಾ ಇರೋದನ್ನ ನೋಡೋದಕ್ಕೆ ಖುಷಿ ಆಗುತ್ತೆ. That's more important.
S.
Ramola ಜೊತೆಲಾಗಿರ್ಬೋದು ಅಥವಾ ಅವ್ರು ಇಲ್ಲದೆ ಆಗಿರ್ಬೋದು, he is a star.
ನಾನು ಒಬ್ಬನೇ ಬೆಳೆದಿರೋದು.
ಅರೆ ನಾನು ನಿನ್ನೆ ಹೇಳ್ತಾ ಇದ್ದೀನಿ.
ಅದೇ ಯಾಕೆ ಸಿಂಗಲ್ ಆರ್ ಇದ್ರೆ ಸಹ
ಅಯ್ಯೋ ನಾನು ಡಬಲ್ ಆರ್ ಟ್ರಿಪಲ್ ಆರ್ ಅಂತ ಹೇಳಲೇ ಇಲ್ಲ. ನಾನು ನಾನು ಆರ್ ಬಿ ಬಾಸ್ ಅಂದೆ.
ಅದೇ ಆರ್ ಬಿ ಬಾಸ್, R B Rakshak Rakshak ಸಾಕು.
ಹಾ ಮತ್ತೆ boss Why boss?
Boss ಯಾರೂ ಇಲ್ಲ ಇಂಡಸ್ಟ್ರಿಗೆ. ಇಂಡಸ್ಟ್ರಿಗೆ ಒಬ್ಬರೇ ಬಾಸ್, ನಮ್ಮ ಬಾಸ್ the boss.
ಅದು ಒಂಥರ ಪ್ರೀತಿಯಿಂದ, ಬಾಸ್ ಅನ್ನೋದೇನೆ ಪ್ರೀತಿಯಿಂದ
ಹೌದು.
Thank you.
ಅಲ್ವಾ?
ಬಂದು ಕರೆದಿದ ತಕ್ಷಣ ತನಿಷಾ ಹೌದು ಬರ್ತೀನಿ ಅಂತ ಹೇಳಿದ್ರು. ಅದೊಂದು ನಿಜವಾಗ್ಲೂ ಖುಷಿ. ಯಾಕಂದರೆ ನಂದು ತನಿಷಾ ಅವ್ರದ್ದು big boss ಒಂದು ಒಂದು ಫ್ರೆಂಡ್ಶಿಪ್ಪು. ಅದೇ ಥರ ಇವತ್ತವರೆಗೂ ಒಂದು ಫ್ಯಾಮಿಲಿ ಥರ ಇದ್ದೀವಿ. ಯಾವತ್ತೇ ಫೋನ್ ಮಾಡಿದ್ರು ಪಿಕ್ ಮಾಡ್ತಾರೆ, ವಿಶ್ ಮಾಡ್ತಾರೆ. ಅವರೇನೇ ಮಾಡಿದ್ರು ನಾನು ಕಾಲ್ ಮಾಡ್ತೀನಿ, ವಿಶ್ ಮಾಡ್ತೀವಿ. ಒಂದು ಸ್ಟೋರಿಗೆ ಪ್ರಮೋಷನ್ ಏನೋ ಒಂದಾಗಿರ್ಬೋದು. ಯಾಕಂದರೆ ಅದು ನಮ್ಮ ಫ್ಯಾಮಿಲಿ ಕೆಲಸ ಇದ್ದಂಗೆ. ಯಾರೇ ನಮ್ಮ big boss ಇಡೀ ತಂಡನೂ ಇವತ್ತಿಗೂ ಹಂಗೆ ಜೊತೆಗಿದ್ದೀವಿ, ಎಲ್ಲ ಕಡೆ ಸೇರ್ತಾ ಇರ್ತೀವಿ. ಬರ್ಡೇಸ್ ಆಗಿರ್ಬೋದು, ಬೇರೆ ಇವೆಂಟ್ಸ್, ಖುಷಿ ಇದೆ.
ಹೌದೌದು, ನನ್ನ ಬರ್ಡೇಗೆ ಬಂದ್ಬಿಟ್ಟ ಇವನು, ನಾನು ನೋಡ್ಬಿಟ್ಟೆ, ಕತೆ ಹೇಳ್ತಾನೆ ಇವನು.
ಹ್ಞೂ, ಕರೆಕ್ಟ್ ಕರೆಕ್ಟ್, ಹೌದಲ್ಲ.
ಆಯ್ತಾ, ಬರ್ಡೇ ಆಗಿರ್ಬೋದು ಬರ್ಡೇ ಆಗಿರ್ಬೋದು ಎರಡು ಸತಿನೂ ಬಂದಿಲ್ಲ ಗೊತ್ತಾ?
ಇಲ್ಲ, ಅದು
ಹ್ಞೂ.
ಎರಡು ಸತಿ ನಾನು ಕರೆದು. ಬಟ್ ಫೇವ್ರೇಟ್ ಯಾರಾದರೂ ಇದ್ರೆ ಅವರೆಲ್ಲ ಬರ್ಡೇಗೂ ಹೋಗ್ತಾರೆ, ಅದು ಬೇರೆ ವಿಷಯ, ಆಯ್ತಾ?
ನನ್ನ ಕರೆಸ್ಬಿಟ್ಟು.
ನನ್ನ ಬರ್ತ್ಡೇಗೆ ಮಾತ್ರ ಬರಲಿಲ್ಲ ಅಣ್ಣ. ಅಣ್ಣ ಬ್ಯುಸಿ ಇದ್ರು ಆದರೆ, ಸೊ I accept.